ಹಾಯ್, ಎಲ್ರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 6ನೇ ತರಗತಿ ವಿಜ್ಞಾನ ಭಾಗ 2ರ ವಿದ್ಯುತ್ ಶಕ್ತಿ ಮತ್ತು ಮಂಡಲಗಳು ಪಾಠದ ಪ್ರಶ್ನೋತ್ತರಗಳು ಅಥವಾ ಅಭ್ಯಾಸವನ್ನು ನೋಡ್ತಾ ಹೋಗೋಣ. ಅಭ್ಯಾಸಗಳು. ಮೊದಲನೇ ಪ್ರಶ್ನೆ, ಬಿಟ್ಟ ಸ್ಥಳಗಳನ್ನು ತುಂಬಿ. ವಿದ್ಯುತ್ ಮಂಡಲವನ್ನು ಕಡಿತಗೊಳಿಸಲು ಬಳಸುವ ಸಾಧನ ಸ್ವಿಚ್. ಅಂದರೆ ನಾವು ವಿದ್ಯುತ್ ಮಂಡಲವನ್ನು ಪೂರ್ಣಗೊಳಿಸಲು ಅಥವಾ ಕಡಿತಗೊಳಿಸಲು ಬಳಸುವಂಥ ಒಂದು ಸಾಧನವೇ ಸ್ವಿಚ್. ವಿದ್ಯುತ್ ಕೋಶದಲ್ಲಿ ಎರಡು ಅಗ್ರಗಳಿವೆ. ವಿದ್ಯುತ್ ಕೋಶ ಅಂದರೆ ಶೆಲ್, ಅದರಲ್ಲಿ ಎರಡು ಅಗ್ರಗಳು ಅಂದರೆ ಎರಡು ತುದಿಗಳಿವೆ. ಈ ಕೆಳಗಿನ ಹೇಳಿಕೆಗಳನ್ನು ಸರಿ ಅಥವಾ ತಪ್ಪು ಎಂದು ಗುರುತು ಮಾಡಿ. ಎ, ಲೋಹಗಳ ಮೂಲಕ ವಿದ್ಯುತ್ ಪ್ರವಾಹ ಹರಿಯುತ್ತದೆ. ಹೌದು, ಲೋಹಗಳ ಮೂಲಕ ವಿದ್ಯುತ್ ಹರಿಯುತ್ತದೆ, ಸರಿ. ಬಿ, ಲೋಹದಿಂದ ಮಾಡಿದ ತಂತಿಗಳ ಬದಲು ಸೆಣಬಿನ ದಾರವನ್ನು ವಿದ್ಯುತ್ ಮಂಡಲ ರಚಿಸಲು ಬಳಸಬಹುದು. ತಪ್ಪು, ಸೆಣಬಿನ ದಾರವು ವಿದ್ಯುತ್ತಿನ ಅವಾಹಕ. ಸಿ, ವಿದ್ಯುತ್ ಪ್ರವಾಹವು ಥರ್ಮೋಕೋಲ್ ಹಾಳೆಯ ಮೂಲಕ ಪ್ರವಹಿಸಬಲ್ಲದು. ಅಂದರೆ ವಿದ್ಯುತ್ ಥರ್ಮೋಕೋಲ್ ಹಾಳೆಯ ಮೂಲಕ ವಿದ್ಯುತ್ ಪ್ರವಾಹ ಆಗತ್ತೆ ಅಂತ ಹೇಳಿದರೆ ಅದು ತಪ್ಪು, ಏಕೆಂದರೆ ಅದು ವಿದ್ಯುತ್ನ ಅವಾಹಕ. ಚಿತ್ರ 9.13ರಲ್ಲಿ ಅಥವಾ 9.13ರಲ್ಲಿ ತೋರಿಸಿರುವ ಜೋಡಣೆಯಲ್ಲಿ ಬಲ್ಬ್ ಬೆಳಗುವುದಿಲ್ಲ ಏಕೆಂದು ವಿವರಿಸಿ. ಅಂದರೆ ಈ ಚಿತ್ರದಲ್ಲಿ ಚಿತ್ರ 9.13ರಲ್ಲಿ ಬಲ್ಬ್ ಬೆಳಗುವುದಿಲ್ಲ ಯಾಕೆ ಅಂತ ವಿವರಿಸಬೇಕು. ಬೆಳಗುವುದಿಲ್ಲ ಯಾಕೆ ಹೇಳಿ? ಈ ತುದಿ, ಈ ಟೆಸ್ಟರ್ನ ಒಂದು ತುದಿ ಯಾವುದರಿಂದ ಮಾಡಲ್ಪಟ್ಟಿದೆ? ರಬ್ಬರ್ನಿಂದ ಅಥವಾ ಪ್ಲಾಸ್ಟಿಕ್ನಿಂದ ಮಾಡಲ್ಪಟ್ಟಿರೋದ್ರಿಂದ ಇಲ್ಲಿ ನೋಡಿ, ಈ ಬಲ್ಬ್ನಿಂದ ಈ ಕಡೆ ವಿದ್ಯುತ್ ಹರಿಯೋದಿಲ್ಲ. ಹಾಗಾಗಿ ಇಲ್ಲಿ ಈ ಬಲ್ಬ್ ಬೆಳಗುವುದಿಲ್ಲ. ಅಂದರೆ ಈ ಪ್ಲಾಸ್ಟಿಕ್ ವಿದ್ಯುತ್ನ ಅವಾಹಕ. ಅದಕ್ಕೆ ಉತ್ತರವನ್ನು ನಾವು ಈ ರೀತಿ ಬರಿಬೇಕಾಗತ್ತೆ. ಇಲ್ಲಿ ಬಲ್ಬ್ ಬೆಳಗುವುದಿಲ್ಲ ಏಕೆಂದರೆ ಬಲ್ಬ್ನ ಒಂದು ತುದಿಯು ಟೆಸ್ಟರ್ನ ಒಂದು ತುದಿಗೆ ಸಂಪರ್ಕ ಹೊಂದಿದ್ದು ಅದು ಪ್ಲಾಸ್ಟಿಕ್ನಿಂದ ಮಾಡಿದೆ. ಪ್ಲಾಸ್ಟಿಕ್ನ ಮೂಲಕ ವಿದ್ಯುತ್ ಹರಿಯುವುದಿಲ್ಲ, ಏಕೆಂದರೆ ಪ್ಲಾಸ್ಟಿಕ್ ವಿದ್ಯುತ್ನ ಅವಾಹಕ.
ನಾಲ್ಕನೇ ಪ್ರಶ್ನೆ ಗಮನಿಸಿ. ಚಿತ್ರ 9.14ರಲ್ಲಿ ಈ ಚಿತ್ರದಲ್ಲಿ ತೋರಿಸಿರುವ ಬಲ್ಬ್ ಬೆಳಗುವಂತೆ ಮಾಡಲು ಎರಡು ತುದಿಗಳ ಸ್ವತಂತ್ರ ತುದಿಗಳನ್ನು ಎಲ್ಲಿಗೆ ಸೇರಿಸಬೇಕು ಎಂಬುದನ್ನು ಸೂಚಿಸುವಂತೆ ಚಿತ್ರವನ್ನು ಪೂರ್ಣಗೊಳಿಸಿ. ಇಲ್ಲಿ ನೋಡಿ, ಇಲ್ಲಿ ಬಲ್ಬ್ನ ಒಂದು ತುದಿಯನ್ನು ಈ ಶೆಲ್ನ ಒಂದು ತುದಿಗೆ ಜೋಡಿಸಲಾಗಿದೆ. ಇಲ್ಲಿ ಮಂಡಲವು ಅಪೂರ್ಣ, ಅಂದರೆ ಇಲ್ಲಿ ವೈರ್ಗಳನ್ನು ಇಲ್ಲಿ ಶೆಲ್ಗೂ ಜೋಡಿಸಿಲ್ಲ, ಆಮೇಲೆ ಇಲ್ಲಿ ಬಲ್ಬ್ಗೂ ಜೋಡಿಸಿಲ್ಲ. ಈ ರೀತಿ ಇದರ ಒಂದು ತುದಿಯನ್ನು ಶೆಲ್ಲಿಗೆ, ಮತ್ತೊಂದು ತುದಿಯನ್ನು ಬಲ್ಬ್ನ ಮತ್ತೊಂದು ತುದಿಗೆ ಹೀಗೆ ಜೋಡಿಸಿದಾಗ ಇಲ್ಲಿ ಮಂಡಲ ಪೂರ್ಣಗೊಂಡು ಈ ಬಲ್ಬ್ ಬೆಳಗುತ್ತದೆ. ನೀವು ಕೂಡ ಇದನ್ನು ಈ ರೀತಿ ಬಿಡಿಸ್ಕೊಳ್ಳಿ. ಐದನೇ ಪ್ರಶ್ನೆ, ವಿದ್ಯುತ್ ಸ್ವಿಚ್ಚನ್ನು ಉಪಯೋಗಿಸುವ ಉದ್ದೇಶವೇನು? ಅಂತರ್ಗತ ಸ್ವಿಚ್ಚನ್ನು ಒಳಗೊಂಡಿರುವ ಕೆಲವು ಉಪಕರಣಗಳನ್ನು ಹೆಸರಿಸಿ. ಅಂದರೆ ನಾವು ವಿದ್ಯುತ್ ಸ್ವಿಚ್ಚನ್ನು ಯಾಕೆ ಬಳಸ್ತೀವಿ? ಹಾಗಾದರೆ ಅಂತರ್ಗತ ಅಂದರೆ ಈಗೇನು ಮಷಿನ್ಗಳಿದ್ದಾವೆ ಅವುಗಳ ಒಳಗೇನೆ, ಅಂತರ್ಗತ ಅವುಗಳ ಒಳಗೇನೆ ಬಳಸಿರುವಂತಹ ಕೆಲವು ಉಪಕರಣಗಳು ಅಂದರೆ ಮಷಿನ್ಗಳ ಹೆಸರನ್ನು ನಾವಿಲ್ಲಿ ಬರಿಬೇಕು. ವಿದ್ಯುತ್ ಸ್ವಿಚ್ಚನ್ನು ಉಪಯೋಗಿಸುವ ಉದ್ದೇಶ: ವಿದ್ಯುತ್ ಮಂಡಲ ಪೂರ್ಣಗೊಳಿಸಲು ಅಥವಾ ಕಡಿತಗೊಳಿಸಲು ಬಳಸುವರು. ನಮಗೆ ಯಾವಾಗ ಆ ಬಲ್ಬ್ ಬೆಳಗಬೇಕು ಆವಾಗ ನಾವು ಪೂರ್ಣಗೊಳಿಸಲು ಅಥವಾ ನಮಗೆ ಬೇಡ ಅಂದಾಗ ಕಡಿತಗೊಳಿಸಲು ನಾವು ಈ ವಿದ್ಯುತ್ ಸ್ವಿಚ್ಚನ್ನು ಬಳಸ್ತೀವಿ. ಅಂತಹ ಅಂತರ್ಗತ ಒಳಗೆ ಆ ಸ್ವಿಚ್ಚನ್ನು ಒಳಗೊಂಡಿರುವಂತಹ ಕೆಲವು ಉಪಕರಣಗಳು ಅಂತಂದರೆ TV, radio, washing ಮಷಿನ್ಗಳು, ಇಸ್ತ್ರಿ ಪೆಟ್ಟಿಗೆ ಇತ್ಯಾದಿಗಳು. ಚಿತ್ರ 9.14ರಲ್ಲಿ ಇದೇ ಚಿತ್ರದಲ್ಲಿ ತೋರಿಸಿರುವಂತೆ ಇಲ್ಲಿ ಸೇಫ್ಟಿ ಪಿನ್ನನ್ನು ಬಳಸಿದ್ದಾರೆ. ಇಲ್ಲಿ ಪಿನ್ನನ್ನು ಬಳಸಿದ್ದಾರೆ. ಅದರ ಬದಲು ರಬ್ಬರ್ ಬಳಸಿ ವಿದ್ಯುತ್ ಮಂಡಲವನ್ನು ಪೂರ್ಣಗೊಳಿಸಿದರೆ ಬಲ್ಬ್ ಬೆಳಗುವುದೇ? ಈ ಸೇಫ್ಟಿ ಪಿನ್ನನ್ನು ತೆಗೆದು ಇಲ್ಲಿ ರಬ್ಬರ್ ಬಳಸಿದರೆ, ನಾವು ರಬ್ಬರನ್ನು ಬಳಸಿ ಈ ರೀತಿ ಮಂಡಲವನ್ನು ಪೂರ್ಣಗೊಳಿಸಿದರೆ ಬಲ್ಬ್ ಬೆಳಗಬಹುದಾ? ಹೌದು ಅಲ್ವೋ ಅನ್ನೋದನ್ನು ಬರಿಬೇಕು. ಹೌದಾ? ಇಲ್ಲ. ಏಕೆಂದರೆ ಇಲ್ಲಿ ಈ ಪಿನ್ನನ ಬದಲು ನಾವು ರಬ್ಬರನ್ನು ಬಳಸಿದಾಗ ಅಲ್ಲಿ ಬಲ್ಬ್ ಬೆಳಗುವುದಿಲ್ಲ. ಯಾಕೆ ಹೇಳಿ? ಏಕೆಂದರೆ ರಬ್ಬರ್ ವಿದ್ಯುತ್ನ ಅವಾಹಕವಾಗಿದ್ದು ಅದರ ಮೂಲಕ ವಿದ್ಯುತ್ ಹರಿಯುವುದಿಲ್ಲ.
ಸೇಫ್ಟಿ ಪಿನ್ನ ಬದಲು ರಬ್ಬರ್ ಬಳಸಿ ವಿದ್ಯುತ್ ಮಂಡಲವನ್ನು ಪೂರ್ಣಗೊಳಿಸಿದರೆ ಬಲ್ಬ್ ಬೆಳಗುವುದಿಲ್ಲ, ಏಕೆಂದರೆ ರಬ್ಬರ್ ವಿದ್ಯುತ್ನ ಅವಾಹಕ. ಆದ್ದರಿಂದ ರಬ್ಬರ್ನ ಮೂಲಕ ವಿದ್ಯುತ್ ಹರಿಯುವುದಿಲ್ಲ. ಏಳನೇ ಪ್ರಶ್ನೆ, ಚಿತ್ರ 9.15ರಲ್ಲಿ ಈ ಚಿತ್ರದಲ್ಲಿ ತೋರಿಸಿರುವ ವಿದ್ಯುತ್ ಮಂಡಲದಲ್ಲಿ ಬಲ್ಬ್ ಬೆಳಗುತ್ತದೆಯೇ? ಬೆಳಗ್ತದ ಇಲ್ಲ ನೋಡಿ, ಒಂದ್ಸರಿ ಚಿತ್ರವನ್ನು ಕರೆಕ್ಟಾಗಿ ಗಮನಿಸಿ. ಈ ತುದಿ ಇಲ್ಲಿಗೆ ಬಂದಿದೆ, ಇದರ ಮತ್ತೊಂದು ತುದಿ ಬಲ್ಬ್ನ ಮತ್ತೊಂದು ತುದಿಗೆ ಬಂದಿದೆ. ಅಂದರೆ ಇಲ್ಲಿ ಮಂಡಲ ಪೂರ್ಣಗೊಂಡಿದೆ, ಆದ್ದರಿಂದ ಇಲ್ಲಿ ವಿದ್ಯುತ್ ಬಲ್ಬ್ ಬೆಳಗುತ್ತದೆ. ಅದಕ್ಕೆ ಉತ್ತರ ಈ ರೀತಿ ಬರೀರಿ: ಈ ಚಿತ್ರದಲ್ಲಿ ಮಂಡಲ ಪೂರ್ಣ ಇರುವುದರಿಂದ ಬಲ್ಬ್ ಬೆಳಗುತ್ತದೆ. ಎಂಟನೇ ಪ್ರಶ್ನೆ, ಒಂದು ವಸ್ತುವಿನ ಮೇಲೆ ವಾಹಕ ಟೆಸ್ಟರನ್ನು ಬಳಸಿದಾಗ ಬಲ್ಬ್ ಬೆಳಗುವುದು ಕಂಡುಬಂದಿತು. ಆ ವಸ್ತುವು ವಾಹಕವೇ ಅಥವಾ ಅವಾಹಕವೇ ವಿವರಿಸಿ. ಇಲ್ಲೇ ಸ್ವಲ್ಪ ಯೋಚನೆ ಮಾಡಿ. ಅಲ್ಲಿ ಬಳಸಿದಂತಹ ವಸ್ತು ಅಂದರೆ ಅಲ್ಲಿ ಬಲ್ಬ್ ಬೆಳಗುವುದು ಕಂಡು ಬಂದಿತು. ಅಲ್ಲಿ ಬಲ್ಬ್ ಬೆಳಗಿದೆ ಅಂತಂದರೆ ಅದು ಆ ವಸ್ತು ಏನಾಗಿರುತ್ತೆ? ಹೌದು, ನೀವು ಹೇಳ್ತಿರೋದು ಸರಿ, ಆ ವಸ್ತು ವಾಹಕ. ಅಂದರೆ ಬಲ್ಬ್ ಬೆಳಗುವುದರಿಂದ ಆ ವಸ್ತುವು ವಾಹಕ, ಏಕೆಂದರೆ ವಾಹಕಗಳು ಮಾತ್ರ ತಮ್ಮ ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡುತ್ತವೆ. ಇದರಿಂದ ಬಲ್ಬ್ ಬೆಳಗುತ್ತದೆ. ಒಂಬತ್ತನೇ ಪ್ರಶ್ನೆ, ನಿಮ್ಮ ಮನೆಯಲ್ಲಿರುವ ವಿದ್ಯುತ್ ಸ್ವಿಚ್ಚನ್ನು ರಿಪೇರಿ ಮಾಡುವಾಗ ಎಲೆಕ್ಟ್ರಿಷಿಯನ್ ರಬ್ಬರ್ ಕೈಗವಸವನ್ನು ಅಂದರೆ ಗ್ಲೋವ್ಸ್ ಏಕೆ ಬಳಸಬೇಕು ವಿವರಿಸಿ. ಅಂದರೆ ನಮ್ಮ ಮನೆಯಲ್ಲಿ ಏನಾದರೂ ವಿದ್ಯುತ್ ಸ್ವಿಚ್ಚನ್ನು ರಿಪೇರಿ ಮಾಡುವಾಗ ಎಲೆಕ್ಟ್ರಿಷಿಯನ್ಗಳು ಈ ರಬ್ಬರ್ ಗ್ಲೌಸನ್ನು ಹಾಕಿರ್ತಾರೆ ಅಥವಾ ಬಳಸಬೇಕು, ಯಾಕೆ ಅಂತ ವಿವರಿಸಿ. ಅಂದರೆ ವಿದ್ಯುತ್ ಸ್ವಿಚ್ಚನ್ನು ರಿಪೇರಿ ಮಾಡುವಾಗ ಎಲೆಕ್ಟ್ರಿಷಿಯನ್ ರಬ್ಬರ್ ಕೈಗವಸವನ್ನು ಅಥವಾ ಗ್ಲೋವ್ಸನ್ನು ಬಳಸಬೇಕು, ಏಕೆಂದರೆ ಕೈಗವಸ ರಬ್ಬರ್ನಿಂದ ಮಾಡಿದ್ದು, ಅದು ವಿದ್ಯುತ್ನ ಅವಾಹಕ. ಆದ್ದರಿಂದ ಅದರ ಮೂಲಕ ವಿದ್ಯುತ್ ಹರಿಯುವುದಿಲ್ಲ. ಇದರಿಂದ ಎಲೆಕ್ಟ್ರಿಷಿಯನ್ಗೆ ಯಾವುದೇ ಅಪಾಯ ಆಗುವುದಿಲ್ಲ. 10ನೇ ಪ್ರಶ್ನೆ, ಎಲೆಕ್ಟ್ರಿಷಿಯನ್ ರಿಪೇರಿ ಕೆಲಸಕ್ಕೆ ಬಳಸುವ ಇಕ್ಕಳ ಮತ್ತು ಸ್ಕ್ರೂ ಡ್ರೈವರ್ನಂತಹ ಸಾಧನಗಳು ಪ್ಲಾಸ್ಟಿಕ್ ಅಥವಾ ರಬ್ಬರಿನ ಹೊದಿಕೆಯನ್ನು ಹೊಂದಿರುತ್ತವೆ ಏಕೆ? ನೀವು ವಿವರಿಸಬಲ್ಲಿರಾ?
ನಾವೆಲ್ಲ ಅಬ್ಸರ್ವ್ ಮಾಡಿರ್ತೀವಿ, ಈ ಇಕ್ಕಳ ಅಥವಾ ಈ ಸ್ಕ್ರೂ ಡ್ರೈವರ್ಗಳು ಪ್ಲಾಸ್ಟಿಕ್ ಅಥವಾ ರಬ್ಬರ್ನ ಹೊದಿಕೆ ಮೇಲೆ ಆ ರೀತಿಯ ಹೊದಿಕೆ ಯಾಕಿರುತ್ತೆ ಅಂದರೆ ಅವುಗಳು ವಿದ್ಯುತ್ನ ಅವಾಹಕಗಳಾಗಿದ್ದು ವಿದ್ಯುತ್ತನ್ನು ಹರಿಯಲು ಬಿಡುವುದಿಲ್ಲ. ಇದರಿಂದ ಎಲೆಕ್ಟ್ರಿಷಿಯನ್ಗಳಿಗೆ ಯಾವುದೇ ರೀತಿಯ ಅಪಾಯ ಆಗುವುದಿಲ್ಲ. ಇಲ್ಲಿಯ ತನಕ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಈ ಪ್ರಯತ್ನ ಇಷ್ಟ ಆದರೆ ಲೈಕ್ ಮಾಡಿ, ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ. ನೀವು ಸಹ ಮನೆಯಲ್ಲಿ ಈ ರೀತಿಯ ಸರಳ ವಿದ್ಯುತ್ ಮಂಡಲಗಳನ್ನು ರಚಿಸಿ ಸಂತಸಪಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಧನ್ಯವಾದಗಳು.